Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೇಸಿಗೆ ಬಂತು ಎಂದರೆ ತ್ವಚೆಯನ್ನು ಹೇಗೆ ಸಂರಕ್ಷಣೆ ಮಾಡಿಕೊಳ್ಳೋದು ಅನ್ನುವುದೇ ಎಲ್ಲರಿಗೂ ದೊಡ್ಡ ಸಮಸ್ಯೆಯಾಗಿದೆ. ಹಾಗಾಗಿ ಈ ಸಮಸ್ಯೆಗೆ ಕೆಲವೊಂದಿಷ್ಟು ಪರಿಹಾರವನ್ನ ನೋಡೋಣ. ಬೇಸಿಗೆ ಕಾಲದಲ್ಲಿ ತ್ವಚೆ ಕಳೆಗುಂದುವುದು ಸರ್ವೇ ಸಾಮಾನ್ಯ. ತ್ವಚೆಯ ಕಾಳಜಿ ಇರುವವರು ಈ ಬಗ್ಗೆ ಚಿಂತೆಗೀಡು ಆಗ್ತಾರೆ. ಈ ಸಮಯದಲ್ಲಿ ತ್ವಚೆಯನ್ನ ರಕ್ಷಿಸುವತ್ತ ಗಮನ ಹರಿಸಬೇಕಾಗುವುದು ತುಂಬಾನೇ ಮುಖ್ಯ. ಬೇಸಿಗೆಗಾಲ ಎಂದರೆ ಸುಡು ಬಿಸಿಲು, ಬಿಸಿ ಗಾಳಿ ಇರುತ್ತೆ. ಈ ಸಮಯದಲ್ಲಿ ಬಿಸಿಲಿಗೆ ಹೊರ ಹೋಗುವುದೇ ಬೇಡ ಎಂಬಂತಾಗುತ್ತೆ. ಹೀಗಾಗಿ ಹೆಚ್ಚಿನವರು ಬೇಸಿಗೆಯಲ್ಲಿ ಹೊರಗಡೆ ಹೋಗಲು ಇಷ್ಟಪಡೋದಿಲ್ಲ. ತ್ವಚೆಯನ್ನು ಹೊಳೆಯುವ, ಆರೋಗ್ಯಕರ ಮತ್ತು ಉತ್ತಮವಾಗಿ ರಕ್ಷಿಸಲು ಹಲವಾರು ಮಾರುಕಟ್ಟೆಯಲ್ಲಿ ದೊರೆಯುವ ಉತ್ಪನ್ನಗಳನ್ನು ಖರೀದಿಸಿ ಆರೈಕೆ ಮಾಡುತ್ತಾರೆ. ಅದರ ಬದಲಾಗಿ ಬೇಸಿಗೆಯಲ್ಲಿ ಈ ಕೆಲ ಸಾಮಾನ್ಯ ಸಲಹೆಗಳನ್ನು ಅನುಸರಿಸಿ ತ್ವಚೆಯ ಆರೈಕೆ ಮಾಡಿಕೊಳ್ಳಬಹುದು. ಬೇಸಿಗೆಯ ಸಮಯದಲ್ಲಿ ಪ್ರತಿದಿನ ದೇಹದ ತೂಕಕ್ಕೆ ಅನುಗುಣವಾಗಿ ನೀರು ಕುಡಿಯೋದು ತುಂಬಾನೇ ಮುಖ್ಯ. ಸಾಮಾನ್ಯವಾಗಿ ದಿನಕ್ಕೆ 3ರಿಂದ 4 ಲೀಟರ್ ನೀರು ಕುಡಿಯುವ ಅಭ್ಯಾಸವನ್ನ ರೂಢಿಸಿಕೊಳ್ಳಬೇಕು. ಇದು ಚರ್ಮವನ್ನ ಹೈಡ್ರೇಟ್ ಆಗಿಸಿ ಆರೋಗ್ಯಕರವಾಗಿರುವಂತೆಯೂ ಹೊಳೆಯುವಂತೆಯೂ ಮಾಡುತ್ತದೆ. ರಾತ್ರಿ ಮಲಗುವ ಮುನ್ನ ಫೇಸ್ ಪ್ಯಾಕ್ ಬಳಸುವುದು ತುಂಬಾನೇ ಒಳ್ಳೆಯದು. ಇದು ಸುಮಾರು ಸುಮಾರು ಹೊತ್ತು ತ್ವಚೆಯನ್ನು ಒಣಗದಂತೆ ಇರಿಸಲು ಸಹಾಯ ಮಾಡುತ್ತೆ. ಇನ್ನೂ ಹೆಚ್ಚು ಸಮಯ ಮುಖಕ್ಕೆ ಫೇಸ್ ಮಾಸ್ಕ್ ಬಳಸುವುದಾದರೆ ನೀರಿನ ಸ್ಪ್ರೇ ಮುಖಕ್ಕೆ ಚಿಮುಕಿಸುತ್ತಿರಬೇಕು. ಈ ವಿಧಾನ ಅನುಸರಿಸಿದರೆ ತ್ವಚೆ ಒಣಗದಂತೆ ಇರಲು ಉತ್ತಮ ಉಪಾಯವಾಗುತ್ತೆ. ಹೆಚ್ಚು ನೀರು ಕುಡಿಯೋದ್ರೊಂದಿಗೆ ನೀರಿನ ಅಂಶ ಇರುವಂತಹ ಹಣ್ಣು, ತರಕಾರಿಗಳನ್ನು ಸೇವಿಸುವುದು ಸಹ ಉತ್ತಮ. ಸೌತೆಕಾಯಿ, ಕಲ್ಲಂಗಡಿ, ಕಿತ್ತಳೆ, ಸ್ಟ್ರಾಬೆರಿ ಇಂತಹ ಹೆಚ್ಚಿನ ನೀರಿನ ಅಂಶವಿರುವ ಆಹಾರವನ್ನ ದಿನನಿತ್ಯದ ಆಹಾರಗಳೊಂದಿಗೆ ಸೇವಿಸಿ. ಈ ಆಹಾರಗಳು ದೇಹವನ್ನ ಹೈಡ್ರೇಟ್ ಮಾಡುವುದಲ್ಲದೆ ತ್ವಚೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತೆ. ಬೇಸಿಗೆಯಲ್ಲಿ ತ್ವಚೆ ಹೆಚ್ಚುವರಿ ಎಣ್ಣೆಯನ್ನ ಉತ್ಪಾದಿಸುವುದರಿಂದ ಮುಖವನ್ನ ದಿನಕ್ಕೆ 3 ಬಾರಿ ತಣ್ಣೀರಿನಿಂದ ನಿಧಾನವಾಗಿ ತೊಳೆಯುವ ಅಭ್ಯಾಸವನ್ನ ಮಾಡಿಕೊಳ್ಳಬೇಕು. ಮುಖ ತೊಳೆಯುವಾಗ ಫೇಸ್ ವಾಶ್ ಬಳಸುವುದನ್ನ ಮರೆಯಬೇಡಿ. ಗ್ರೀನ್ ಟೀ ಫೇಸ್ ವಾಶ್ ಬಳಸುವುದರಿಂದ ತ್ವಚೆಯನ್ನ ಮೃದುಗೊಳಿಸಿ ಹೊಳೆಯುವಂತೆ ಮಾಡುತ್ತೆ. ಬೇಸಿಗೆಯಲ್ಲಿ ಹೆಚ್ಚು ಬಾಯಾರಿಕೆ ಆಗುವುದು ಸಹಜ. ಈ ಕಾರಣ ಹೆಚ್ಚಿನವರು ತಂಪು ಪಾನೀಯಗಳತ್ತ ಒಲವನ್ನ ತೋರಿಸ್ತಾರೆ. ಆದರೆ ಈ ಸಕ್ಕರೆ ಮಿಶ್ರಿತ ಪಾನೀಯ ಸೇವಿಸುವುದರಿಂದ ತ್ವಚೆಗೆ ಹಾನಿಯಲ್ಲದೆ ಯಾವುದೇ ಲಾಭವಿಲ್ಲ. ಇದು ತ್ವಚೆಯ ಉರಿಯೂತದ ಪ್ರಕ್ರಿಯೆ ಹೆಚ್ಚಿಸಿ ಆರೋಗ್ಯ ಹಾಳಾಗುವಂತೆ ಮಾಡುತ್ತೆ. ನಂತರ ಬೇಸಿಗೆಯಲ್ಲಿ ತ್ವಚೆಯ ಆರೈಕೆಗೆ ಮಾಯಿಶ್ಚರೈಸರ್ ಪ್ರಮುಖ ವಸ್ತುವಾಗಿದೆ. ಬೇಸಿಗೆಯ ತಾಪಮಾನ ಹೆಚ್ಚಾದಾಗ ತ್ವಚೆ ಬೇಗನೆ ತೇವಾಂಶ ಕಳೆದುಕೊಳ್ಳುತ್ತೆ. ಹಾಗಾಗಿ ಈ ಸಮಯ ತ್ವಚೆಯನ್ನ ತೇವಾಂಶದಿಂದ ಇರಿಸಿಕೊಳ್ಳಲು ಮಾಯಿಶ್ಚರೈಸರ್ ಹಚ್ಚುವ ಅಭ್ಯಾಸವನ್ನ ಮಾಡಿಕೊಳ್ಳಬೇಕು. ಮಾರುಕಟ್ಟೆಯಲ್ಲಿ ದೊರೆಯುವ ಉತ್ಪನ್ನಗಳನ್ನು ಬಳಸಿದರೂ ಕೆಲವೊಮ್ಮೆ ತ್ವಚೆಗೆ ನೈಸರ್ಗಿಕ ಉತ್ಪನ್ನಗಳ ಅಗತ್ಯ ತುಂಬಾನೇ ಇರುತ್ತೆ. ಜೇನುತುಪ್ಪ, ಮೊಸರು ಫೇಸ್ ಪ್ಯಾಕ್, ಸೌತೆಕಾಯಿ ಫೇಸ್ ಪ್ಯಾಕ್, ನಿಂಬೆ ಅರಿಶಿನ ಮಿಶ್ರಣ ಫೇಸ್ ಪ್ಯಾಕ್ ಅಥವಾ ಟೊಮೆಟೊವನ್ನು ಮುಖಕ್ಕೆ ಉಜ್ಜಿಕೊಳ್ಳುವ ಮೂಲಕ ನಮ್ಮ ತ್ವಚೆಗೆ ನಾವೇ ನೈಸರ್ಗಿಕವಾದ ಚಿಕಿತ್ಸೆಯನ್ನ ಮಾಡಿಕೊಳ್ಳಬಹುದು.
ಹಾಗೆ ಬೇಸಿಗೆಯಲ್ಲಿ ಬಿಸಿಲಿಗೆ ಹೊರಗಡೆ ಹೋಗುವಾಗ ಸನ್ ಗ್ಲಾಸನ್ನು ಉಪಯೋಗಿಸಿಕೊಳ್ಳಿ. ಒಣ ತುಟಿಗೆ ಲಿಪ್ ಬಾಂಬನ್ನು ಬಳಸಿ. ವಿಟಮಿನ್ ಸಿ ಅಂಶವುಳ್ಳ ಸಿಟ್ರಸ್ ಹಣ್ಣುಗಳಾದ ಕಿತ್ತಳೆ, ದಾಳಿಂಬೆ, ಸ್ಟ್ರಾಬೆರಿಯಂತಹ ಆಹಾರಗಳನ್ನು ದೈನಂದಿನ ಆಹಾರಗಳಲ್ಲಿ ಸೇರಿಸಿ. ಹಾಗೆ ಬೇಸಿಗೆಯಲ್ಲಿ ತಣ್ಣೀರು ಅಲ್ಲದೆ ಅತಿ ಬಿಸಿ ನೀರು ಅಲ್ಲದ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದು ಉತ್ತಮ. ನಮ್ಮ ಈ ಮಾಹಿತಿ.